Fake ಮುಖವಾಡ ಹಾಕೊಂಡಿರೋ ವ್ಯಕ್ತಿ Ashwini Gowda Dhruvanth direct hit.
ಒಂದು ಫೇಕ್ ಮುಖವಾಡ ಹಾಕೊಂಡಿರೋ ವ್ಯಕ್ತಿ ಅಶ್ವಿನಿ ಮೇಡಮ್. ಈ ಮನೆನ ಇವರಿಬ್ಬರಷ್ಟು ಮಿಸ್ಲೀಡ್ ಮಾಡಿರೋರು ಯಾರು ಇಲ್ಲ.
ಬಿಗ್ ಬಾಸ್ ನಲ್ಲಿರೋ ದೊಡ್ಡ ಡಮ್ಮಿ ಫೇಕ್ ಪರ್ಸನ್ ಜಾಹ್ನವಿ ಅಶ್ವಿನಿ ವಿರುದ್ಧ ಧ್ರುವಂತ್ ಕಿಡಿ.
ಏ, you are fake. ನಮ್ಮಿಬ್ಬರನ್ನ ನಿಮ್ ತೆಕ್ಕೆ ತಗೊಳಕ್ ನೋಡಿದ್ರಿ, ನಾವು ಮಲ್ಲಮ್ಮ ಅಲ್ಲ ನಿಮ್ ತೆಕ್ಕೆಗ್ ಬೀಳೋದಕ್ಕೆ.
ಬಾದ್ಶಾ ಬುದ್ಧಿವಾದದ ಬಳಿಕವೂ ಜಗಳ ಕೆಳಿದ ಅಶ್ವಿನಿ, ಕಿಚ್ಚನ ಮಾತಿಗೆ ಬೆಲೆ ಇಲ್ವಾ ಎಂದ ಫ್ಯಾನ್ಸ್.
ಏಕವಚನ, ಏಕವಚನ, ಏಕವಚನ.
ಒಬ್ಬ ವ್ಯಕ್ತಿಯಾಗಿ ಎಷ್ಟು ತೇಜವಧಿ ಮಾಡಕ್ಕಾಗುತ್ತೋ ಅಷ್ಟು ಮಾಡ್ತಿದ್ರು.
ನಿಮಗೆ ಹೋಗಿ ಬನ್ನಿ ಅಂತ ಅನ್ಸ್ಕೊಬೇಕು ಅಂದ್ರೆ ಪ್ರತಿ ಚಿಕ್ಕ ಮಗುಗೂ ಹೋಗಿ ಬನ್ನಿ ಅನ್ನೋದ್ ಕಲೀರಿ.
ಬಿಗ್ ಬಾಸ್ ಕನ್ನಡ ಸೀಸನ್ 12 ಈಗಾಗಲೇ 50 ದಿನಗಳು ಕಳೆದು ಭರ್ಜರಿಯಾಗಿ ಮುನ್ನುಗ್ಗುತ್ತಿದ್ದು, ದಿನ ಕಳೆದಂತೆ ಆಟ ಕೂಡ ಟಫ್ ಆಗುತ್ತಲೇ ಹೋಗ್ತಿದೆ. ಸದ್ಯ ಮನೆಯಲ್ಲಿ ಒಟ್ಟು 14 ಸದಸ್ಯರಿದ್ರು. ನಿನ್ನೆಯ ಸಂಡೇ ವಿತ್ ಬಾದ್ಶಾ ಸುದೀಪ್ ಎಪಿಸೋಡ್ನಲ್ಲಿ ರಿಷಾ ತಮ್ಮ ಆಟ ಮುಗಿಸಿದ್ದಾರೆ. ಅರ್ಧಕ್ಕೆ ಬಂದು ಅರ್ಧಕ್ಕೆ ಹೋದ ಮೈಸೂರು ಬೆಡಗಿ ರಿಷಾ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಮನೆಯೊಳಗೆ ಹೋಗಿದ್ರು. ಮನೆಯೊಳಗೆ ಎಂಟ್ರಿ ಕೊಟ್ಟಾಗ ಬಹಳಷ್ಟು ರೋಷಾವೇಶದಲ್ಲಿ ಬಂದ್ರು. ಆದ್ರೆ ದಿನ ಕಳೆದಂತೆ ಮನೆಯಲ್ಲಿ ಬರೀ ಜಗಳವಾಡಿ ಬಿಟ್ಟಿತ್ತು. ಅವರು ತುಂಬಾ ದಿನಗಳವರೆಗೆ ಮನೆಯಲ್ಲಿ ತಮ್ಮ ಅಸ್ತಿತ್ವ ಕಂಡುಕೊಳ್ಳಲು ಪರದಾಡಿದ್ರು. ಎಲ್ಲರ ಬಳಿಯೂ ಜಗಳ ಮಾಡ್ಕೊಂಡ್ರು. ಸುಮ್ಮನೆ ಕಿರ್ಚಾಡಿ ಎಲ್ರಿಗೂ ಕಿರಿಕಿರಿಯಾಗಿಸಿ ಬಿಟ್ಟಿತ್ತು. ಆದ್ರೆ ಇದೀಗ ಅರ್ಧಕ್ಕೆ ತಮ್ಮ ಆಟ ನಿಲ್ಲಿಸಿ ಮನೆಯಿಂದ ಹೊರ ನಡೆದಿದ್ದಾರೆ.
ಏ, you are fake. ನಮ್ಮಿಬ್ಬರನ್ನ ನಿಮ್ ತೆಕ್ಕೆ ತಗೊಳಕ್ ನೋಡಿದ್ರಿ, ನಾವು ಮಲ್ಲಮ್ಮ ಅಲ್ಲ ನಿಮ್ ತೆಕ್ಕೆಗ್ ಬೀಳೋದಕ್ಕೆ.
ಇನ್ನು ನಿನ್ನೆ ರಿಷಾ ಹೊರ ಬಂದ್ಮೇಲೆ ಇಂದು ಕಲರ್ಸ್ ಹೊಸ ಪ್ರೋಮೋವೊಂದನ್ನ ಬಿಟ್ಟಿದೆ. ಮನೆಯಲ್ಲಿರೋ ಸದಸ್ಯರಿಗೆ ಬಿಗ್ ಬಾಸ್ ಟಾಸ್ಕ್ ಕೊಟ್ಟಿದ್ದಾರೆ. ಬಟ್ಟೆಗಳನ್ನ ಜೋರಾಗಿಯೇ ಒಗೆಯಬೇಕು, ಕೊಳೆಯನ್ನು ತೆಗೆಯಬೇಕು, ಹಾಗೆ ಅವರ ಹೆಸರು ಹೇಳಿ ನಾಮಿನೇಷನ್ಗೆ ಸೂಚಿಸಬೇಕು ಅಂತ ಟಾಸ್ಕ್ ಶುರುವಾಗುತ್ತೆ.
ಸದಸ್ಯರ ಬಟ್ಟೆಯನ್ನು ಹೊಡೆಯುತ್ತಾ, ಕೊಳೆಯನ್ನು ತೆಗೆಯುತ್ತಾ ಇಲಿ ಹೆಸರು ತಗೊಳ್ಳಿ ನಾಮಿನೇಷನ್ಗೆ ಸೂಚಿಸಬೇಕು.
ಧ್ರುವಂತ್ ಅವ್ರನ್ನ
ಆರಂಭದಿಂದಲೂ ಅತ್ಯಂತ ವಿವಾದಾತ್ಮಕ ಸ್ಪರ್ಧಿಯಾಗಿ ಹೊರಹೊಮ್ಮಿರುವ Ashwini Gowda, ಜನಪ್ರಿಯತೆಗಿಂತ ಹೆಚ್ಚಾಗಿ ಕುಖ್ಯಾತಿ ಗಳಿಸಿರುವ ಅಶ್ವಿನಿ ಪ್ರತಿ ವಾರ ಒಂದಾದರೂ ತಪ್ಪು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ಗಳ ಗುರಿಯಾಗ್ತಿದ್ದಾರೆ. ನಿನ್ನೆಯಷ್ಟೇ ಹೋಸ್ಟ್ ಕಿಚ್ಚ ಸುದೀಪ್ ಅಶ್ವಿನಿಗೆ ತರಾಟೆ ತೆಗೆದುಕೊಂಡಿದ್ರು ಸಹ ಈಗ ಮತ್ತೆ ಅದೇ ಚಾಳಿ ಶುರು ಮಾಡಿದ್ದಾರೆ.
ಏಕವಚನ, ಏಕವಚನ, ಏಕವಚನ.
ಒಬ್ಬ ವ್ಯಕ್ತಿಯಾಗಿ ಎಷ್ಟು ತೇಜವಧಿ ಮಾಡಕ್ಕಾಗುತ್ತೋ ಅಷ್ಟು ಮಾಡ್ತಿದ್ರು.
ನಿಮಗೆ ಹೋಗಿ ಬನ್ನಿ ಅಂತ ಅನ್ಸ್ಕೊಬೇಕು ಅಂದ್ರೆ ಪ್ರತಿ ಚಿಕ್ಕ ಮಗುಗೂ ಹೋಗಿ ಬನ್ನಿ ಅನ್ನೋದ್ ಕಲೀರಿ.
ಮೊದಲು ಜಾಹ್ನವಿ ಧ್ರುವಂತ ಹೆಸರು ತೆಗೆದುಕೊಂಡ್ರೆ ರಕ್ಷಿತಾ ಗಿಲ್ಲಿ ಹೆಸರನ್ನ ತೆಗೆದುಕೊಂಡು ಬಟ್ಟೆ ಒಗೆದು ನಾಮಿನೇಷನ್ಗೆ ಸೂಚಿಸ್ತಾರೆ. ತದನಂತರ ಬಂದ ಧ್ರುವಂತ್ ಒಂದು ಫೇಕ್ ಮುಖವಾಡ ಹಾಕೊಂಡಿರೋ ವ್ಯಕ್ತಿ ಅಶ್ವಿನಿ ಮೇಡಮ್ ಅಂತ ಹೇಳ್ತಾರೆ. ಈ ಮನೆಯನ್ನ ಜಾಹ್ನವಿ ಹಾಗೂ ಅಶ್ವಿನಿಯಷ್ಟು ಮಿಸ್ಲೀಡ್ ಮಾಡಿರೋರು ಯಾರೂ ಇಲ್ಲ ಎಂದು ದೂರಿದ್ದಾರೆ. ಆಗ Ashwini Gowda ನೀನೇ ಫೇಕ್ ಅಂತ ರೊಚ್ಚಿಗೆದ್ದಿದ್ದಾರೆ. ನಮ್ಮಿಬ್ಬರನ್ನ ತೆಕ್ಕೆಗೆ ತೆಗೆದುಕೊಳ್ಳಲು ನೋಡಿದ್ರೆ ನಾವು ಮಲ್ಲಮ್ಮ ಅಲ್ಲ ಅಂತ ಗುಡುಕ್ತಾರೆ. ಆಗ ಧ್ರುವಂತ್ ಒಂದು ಹೆಜ್ಜೆ ಮುಂದೆ ಹೋಗಿ ಬಿಗ್ ಬಾಸ್ ಮನೆಯಲ್ಲಿರೋ ದೊಡ್ಡ ಡಮ್ಮಿ ಫೇಕ್ ಪರ್ಸನ್ ಅಂತ ತಿರುಗೇಟು ನೀಡಿದ್ದಾರೆ. ಆಗ ಅಶ್ವಿನಿ ನಾನೇನು ಕಮ್ಮಿ ಇಲ್ಲ ಎಂಬಂತೆ ಧ್ರುವಂತ ಹೆಸರನ್ನ ನಾಮಿನೇಷನ್ಗೆ ಸೂಚಿಸಿ ಸಿಟ್ಟಿಗೆದ್ದಿದ್ದಾರೆ. ಫೇಕ್ ಮಾತಾಡೋ ನಿಮಗೆ ಇಷ್ಟೊಂದು ಇರಬೇಕಾದ್ರೆ ತಾಕತ್ತಿಂದ ಮಾತಾಡೋ ನನಗೆಷ್ಟು ಇರುತ್ತೆ ಅಂತ ಧ್ರುವಂತ್ಗೆ ಟಕ್ಕರ್ ಕೊಟ್ಟಿದ್ದಾರೆ.
ಒಂದು ಫೇಕ್ ಮುಖವಾಡ ಹಾಕೊಂಡಿರೋ ವ್ಯಕ್ತಿ ಅಶ್ವಿನಿ ಮೇಡಮ್. ಈ ಮನೆನ ಇವರಿಬ್ಬರಷ್ಟು ಮಿಸ್ಲೀಡ್ ಮಾಡಿರೋರು ಯಾರು ಇಲ್ಲ.
ಏ, you are fake. ನಮ್ಮಿಬ್ಬರನ್ನ ನಿಮ್ ತೆಕ್ಕೆ ತಗೊಳಕ್ ನೋಡಿದ್ರಿ, ನಾವು ಮಲ್ಲಮ್ಮ ಅಲ್ಲ ನಿಮ್ ತೆಕ್ಕೆಗ್ ಬೀಳೋದಕ್ಕೆ.
ಬಿಗ್ ಬಾಸ್ ಮನೇಲಿರೋ ದೊಡ್ಡ ಡಮ್ಮಿ ಫೇಕ್ ಪರ್ಸನ್.
ಗೊತ್ತಾಗತ್ತೆ, ಗೊತ್ತಾಗತ್ತೆ. ಫೇಕ್ ಮಾತಾಡೋ ನಿಮ್ಗೆ ಅಷ್ಟಿದ್ರೆ ತಾಕತ್ತಿಂದ ಮಾತಾಡೋ ನನಗೆ ಎಷ್ಟಿರುತ್ತೆ?
ಇನ್ನು ಕಳೆದ ವಾರ ಸುದೀಪ್ ಅಶ್ವಿನಿಯನ್ನ ನಿಮ್ಮ ನಡವಳಿಕೆಯಿಂದ ಮನೆಯೊಳಗೆ ಎಲ್ಲರಿಗೂ ತೊಂದರೆಯಾಗ್ತಿದೆ, ದಯವಿಟ್ಟು ಬದಲಾಯಿಸಿಕೊಳ್ಳಿ ಅಂತ ಎಚ್ಚರಿಕೆ ನೀಡಿದ್ರು. ಆದ್ರೂ ಅಶ್ವಿನಿ ತಮ್ಮ ನಡವಳಿಕೆಯಲ್ಲಿ ಯಾವುದೇ ಬದಲಾವಣೆ ತರದೆ ಯಾವುದನ್ನ ಮಾಡಬೇಡಿ ಅಂತ ಕಿಚ್ಚ ಸುದೀಪ್ ಹೇಳಿದಾರೋ ಅದನ್ನೇ ಇನ್ನೂ ಹೆಚ್ಚಾಗಿ ಮಾಡ್ತಿದ್ದಾರೆ. ನಾಮಿನೇಟ್ ಮಾಡಿದ ಧ್ರುವಂತ್ ವಿರುದ್ಧ ಅಶ್ವಿನಿ ಜಗಳಕ್ಕೆ ಇಳಿದಿರೋದು ಬಿಗ್ ಬಾಸ್ ಅಭಿಮಾನಿಗಳ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ.
ಮಾತೆತ್ರೆ ಯಾವ ಹುಡುಗಿಗೂ ಹಿಂಗ್ ಮಾತಾಡಬೇಡಿ. ಯಾರು ಏನ್ ಮಾತಾಡ್ತಾ ಇದಾರೆ ಇಲ್ಲಿ? ಯಾರ್ಯಾರು ಅಶ್ವಿನಿ ಅವ್ರ ಕೈಲಿ ನಿಮ್ಮ ಮಾನ ಮರ್ಯಾದೆ ಗೌರವ ಕೊಟ್ಟು ಕೂತಿದ್ದೀರಿ? ಹೆಣ್ಮಕ್ಳಲ್ಲಿ ಕೈ ಎತ್ರಿ. ಓ, ಇಷ್ಟೊಂದು ಕೈಗಳು. ಅಂಡ್ ಅಶ್ವಿನಿ ಅವರೇ, ಈ ಮನೆಯಲ್ಲಿ ವುಮೆನ್ ಕಾರ್ಡ್ ಬೇಡ.
ವಾರದ ಕತೆ.
ಒಟ್ನಲ್ಲಿ ಇದೊಂದು ಟಾಸ್ಕ್ ಮಜವಾಗಿಯೇ ಇದೆ. ಈ ಟಾಸ್ಕ್ ಅಲ್ಲಿ ಬಟ್ಟೆಯನ್ನ ಜೋರಾಗಿಯೇ ಒಗೆಯಬೇಕು, ನಾಮಿನೇಟ್ ಕೂಡ ಮಾಡಬೇಕು. ಮನೆಯ ಎಲ್ಲಾ ಸದಸ್ಯರು ಇದನ್ನ ಮಾಡಿದ್ದಾರೆ. ತಮ್ಮದೇ ರೀತಿಯಲ್ಲೇ ಮಾತುಗಳನ್ನ ಹೇಳಿ ಆಯಾ ಸದಸ್ಯರನ್ನ ನಾಮಿನೇಟ್ ಮಾಡಿದ್ದು, ಯಾರು ಯಾರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತ ನೋಡಲು ಪೂರ್ತಿ ಎಪಿಸೋಡ್ ನೋಡ್ಲೇಬೇಕು.
ಸದಸ್ಯರ ಬಟ್ಟೆಯನ್ನು ಹೊಡೆಯುತ್ತಾ, ಕೊಳೆಯನ್ನು ತೆಗೆಯುತ್ತಾ
ಧ್ರುವಂತ್ ಅವ್ರನ್ನ.
ಗಿಲ್ಲಿ ಹೆಸರು ತಗೊಳ್ತೀನಿ.
ನಾಮಿನೇಷನ್ಗೆ ಸೂಚಿಸಬೇಕು.
ಒಂದು ಫೇಕ್ ಮುಖವಾಡ ಹಾಕೊಂಡಿರೋ ವ್ಯಕ್ತಿ ಅಶ್ವಿನಿ ಮೇಡಮ್. ಈ ಮನೆನ ಇವರಿಬ್ರಷ್ಟು ಮಿಸ್ಲೀಡ್ ಮಾಡಿರೋರು ಯಾರು ಇಲ್ಲ.
ಏ, you are fake. ನಮ್ಮಿಬ್ಬರನ್ನ ನಿಮ್ ತೆಕ್ಕೆಗ್ ತಗೊಳಕ್ ನೋಡಿದ್ರಿ, ನಾವು ಮಲ್ಲಮ್ಮ ಅಲ್ಲ ನಿಮ್ ತೆಕ್ಕೆಗ್ ಬೀಳೋದಕ್ಕೆ.
ಬಿಗ್ ಬಾಸ್ ಮನೇಲಿರೋ ದೊಡ್ಡ ಡಮ್ಮಿ ಫೇಕ್ ಪರ್ಸನ್.
ಗೊತ್ತಾಗತ್ತೆ, ಗೊತ್ತಾಗತ್ತೆ. ಫೇಕ್ ಮಾತಾಡೋ ನಿಮ್ಗೆ ಅಷ್ಟಿದ್ರೆ ತಾಕತ್ತಿಂದ ಮಾತಾಡೋ ನನಗೆ ಎಷ್ಟಿರುತ್ತೆ?
Entertainment bureau, Janashakti news, Bengaluru.